ಎಕರೆ ಭೂಸ್ವಾಧೀನ ಪ್ರಕ್ರಿಯೆ ನಡೀತಾ ಇದೆ. ಇದರ ಬಗ್ಗೆ ಈ ಅಕ್ವಿಸಿಷನ್ ಕಮಿಷನರ್ ಭೂಸ್ವಾಧೀನಾಧಿಕಾರಿ ಒಂದು ತಿಳುವಳಿಕೆ ಪತ್ರನ ಇವಾಗ ಎಲ್ಲರಿಗೂ ಸುಮಾರು ನಮ್ಮ ಬೈರಮಂಗಲ ಏರಿಯಾದಲ್ಲಿ ಒಂದು ಇಪ್ಪತ್ತೈದು ಜನಕ್ಕೆ ಕೊಟ್ಟಿರ್ತಾರೆ. ಅವರು ಏನಂತ ಹೇಳ್ತಾ ಇದ್ದಾರೆ ಅಂತ ಅಂದ್ರೆ, ನೀವು ಆಕ್ಷೇಪಣೆ ಪತ್ರವನ್ನ ಸಲ್ಲಿಸಿದ್ದೀರಾ, ಆದ್ರೂ ಕೂಡ ಯಾಕೆ ನೀವು ಆಕ್ಷೇಪಣೆ ಪತ್ರವನ್ನ ಸಲ್ಲಿಸಿದ್ದೀರಿ, ಯಾತಕ್ಕೋಸ್ಕರ ಸಲ್ಲಿಸಿದ್ದೀರಿ, ನಮ್ಗೆ ಸ್ಟೇಟ್ಮೆಂಟ್ ಕೊಡಿ ಅಂತ ನಿಮ್ಮನ್ನು ಕರೆದವ್ರೆ. ನೀವು ಏನ್ ಮಾಡ್ಬೇಕು ಅಂತ ಅಂದ್ರೆ, ನಾವು ಮೊದಲೇ ಆಕ್ಷೇಪಣಾ ಪತ್ರವನ್ನು ಬೇಡ, ನಮ್ಗೆ ಅಕ್ವೈರು, ನಮ್ಗೆ ಭೂಸ್ವಾಧೀನ ಕೈಬಿಡಿ ಅಂತ ನಾವು ಕೊಟ್ಟಿದ್ದೀವಿ. ಪುನಃ ನೀವು ಕರೆದು ನಮ್ಮನ್ನ ಕೆಣ್ಕೋದೇನ್ ಬೇಕಾಗಿಲ್ಲ, ನಿಮ್ಮ ಕೆಣ್ಕೋದೇನ್ ಬೇಕಾಗಿಲ್ಲ. ಮತ್ತೆ ನೀವು ನಮ್ಮ ಭೂಸ್ವಾಧೀನ ಭೂಸ್ವಾಧೀನ ಪಡಿಸ್ಕೊಳ್ಬೇಕಾದ್ರೆ ನೀವು ಮೊದಲೇ ನಮ್ಮನ್ನ ಯಾವ ರೈತರನ್ನು ಕೂಡ ಒಂದು ರೈತ ಮುಖಂಡರುಗಳ ಸಭೆಯನ್ನಾಗಲಿ ಅಥವಾ ರೈತರ ಒಂದು ಸಭೆಯನ್ನಾಗಲಿ ನೀವು ಕರೆದು ಯಾರು ಚರ್ಚೆ ಮಾಡಿಲ್ಲ, ರಾಜಕೀಯ ನಾಯಕರಾಗ್ಲಿ ಅಧಿಕಾರಿಗಳಾಗ್ಲಿ. ಕೇವಲ ಇಪ್ಪತ್ತೈದು ಇಪ್ಪತ್ತೈದು ಜನ ಕರೆದು ನೀವು ಮಾತಾಡ್ತಕ್ಕಂಥ ಅವಶ್ಯಕತೆ ಏನೈತೆ? ಆಮೇಲೆ ನೀವು ಇನ್ನೂ ಒಂದೇ ಒಂದು ವಿಷಯ ಹೇಳ್ಬೇಕು. ನೀವು ನಾವು ಯಾವುದೇ ಕಾರಣಕ್ಕೂ ಭೂ ಸ್ವಾಧೀನಕ್ಕೆ ಒಪ್ಪೋದಿಲ್ಲ. ಆಮೇಲೆ ನೀವು ಯಾವ ಪೇಪರ್ಗೂ ಸಹಿ ಹಾಕು ಅಂತಂದ್ರೆ ನಾವು ಹಾಕೋದಿಲ್ಲ. ಎರಡನೇದಾಗಿ, ನೀವೇನಾದ್ರೂ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಮುಂದುವರಿಸಿ ಭೂ ಸ್ವಾಧೀನ ಮಾಡೋದೇ ಆದ್ರೆ ನಾವು ವಿಷ ಕುಡಿದು ಇಡೀ ರೈತ ಸಮುದಾಯನೇ ಸಾಯ್ತೀವಿ ಅಂತಕ್ಕಂಥ ಮಾತನ್ನ ನೀವು ಅವ್ರ ಮುಂದೆ ಹೇಳ್ಬೇಕು. ಯಾರು ಹೋಗ್ತೀರಾ ನೀವು ಇಪ್ಪತ್ತೈದು ಜನ, ಅವ್ರು ಈ ಮಾತನ್ನ ಹೇಳಬೇಕು, ಈ ವಿಷಯದ ವಿಷಯ ಎತ್ತಲೇಬೇಕು ಅವ್ರಿಗೆ. ಇದೇ ಹೋದ್ರೆ ಅವರು ನಮ್ಮನ್ನ ಬಗ್ಬಡಿತಾರೆ. ಆಮೇಲೆ ಇವ್ರದೆಲ್ಲ ಬರೀ ಕೊಳಕ ರಾಜಕೀಯ, ತಮ್ಮ ಯಾರೋ ಮಾಡೋದಕ್ಕೆ ದ್ವೇಷ ರಾಜಕಾರಣ ಮಾಡ್ತಾವ್ರೆ. ಇವರಲ್ಲಿ ಶಾಂತಿ ಸಮಾಧಾನ ಹೃದಯ ಅನ್ನೋದು ಇಲ್ವೇ ಇಲ್ಲ. ಗೊತ್ತಾಯ್ತಾ? ಇಷ್ಟು ಹೇಳ್ತೀನಿ, ಇಷ್ಟು ಓದೋರು ಈ ಕೆಲಸ ಮಾಡಿ ಅಂತ ದಯವಿಟ್ಟು. ಹಾ.